ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಸೇರಿದ್ದು, ಮೊನ್ನೆ ಕೋರ್ಟ್ ವಿಚಾರಣೆ ವೇಳೆ ದರ್ಶನ್ ನ್ಯಾಯಾಧೀಶರ ಎದುರು ಕಣ್ಣೀರು ಹಾಕಿದ್ದರು. ನನಗೆ ಸ್ವಲ್ಪ ವಿಷ ಕೊಡಿ, ಜೈಲಿನಲ್ಲಿ ಈ ರೀತಿ ಬದುಕಲು ಆಗುತ್ತಿಲ್ಲ ಎಂದು ಕಣ್ಣೀರು ಹಾಕಿದ್ದರು. ನಾನು ಬಿಸಿಲನ್ನು ನೋಡದೆ ತಿಂಗಳುಗಳು ಕಳೆದಿದೆ, ಕೈಯೆಲ್ಲ ಫಂಗಲ್ಸ್ ಆಗಿದೆ, ನನ್ನ ಬಟ್ಟೆಗಳಿಂದ ವಾಸನೆ ಬರುತ್ತಿದೆ ಎಂದು ಅವರು ಹೇಳಿದ್ದರು. ದರ್ಶನ್ ಅವರು ಈ ರೀತಿ ಮಾತನಾಡಿದ್ದು ಕೇಳಿ ಇಡೀ ಚಿತ್ರರಂಗ ಬೆಚ್ಚಿ ಬಿದ್ದಿದೆ. ದರ್ಶನ್ ಅವರ ಪರಿಸ್ಥಿತಿ ಬಗ್ಗೆ ಇದೀಗ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಮೇಡಮ್ ಅವರು ಮಾತನಾಡಿದ್ದಾರೆ. ಹಾಗಾದರೆ ದರ್ಶನ್ ಹೇಳಿಕೆ ಬಗ್ಗೆ ಅಶ್ವಿನಿ ಪುನೀತ್ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿರುವುದರಿಂದ ಫ್ಯಾನ್ಸ್ ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು ಕುಟುಂಬದವರ ಪರಿಸ್ಥಿತಿ ಹೇಳತೀರದು. ಮಗ ವಿನೀಶ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರನ್ನ ಹೇಗೆ ಹೊರಗೆ ತರಬೇಕೆಂದು ಚಿಂತಿಸುತ್ತಿದ್ದಾರೆ. ಇನ್ನು ದರ್ಶನ್ ಅವರು ಕೋರ್ಟ್ನಲ್ಲಿ ವಿಷ ಕೊಡಿ, ಬದುಕಲು ಇಷ್ಟವಿಲ್ಲ ಎನ್ನುವ ಮಾತು ಹೇಳಿದ್ದು, ಈ ಮಾತು ಕೇಳಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅವರು ಹೀಗೆಲ್ಲ ಮಾತನಾಡಬಾರದು. ಅವರು ಈ ರೀತಿ ಮಾತನಾಡುವುದರಿಂದ ಅವರ ಕುಟುಂಬದವರಿಗೆ ಹಾಗೂ ಅಭಿಮಾನಿಗಳು ತುಂಬಾನೇ ನೋವಾಗುತ್ತದೆ. ಹೊರಗೆ ಅವರ ಕುಟುಂಬವಿದೆ, ಅವರ ಮಗನಿದ್ದಾನೆ. ಅವರ ಮಾತಿನಿಂದ ಅವರು ಕೂಡ ಮಾನಸಿಕವಾಗಿ ಕುಗ್ಗಬಹುದು. ಅವರನ್ನೇ ನಂಬಿರುವ ಅಭಿಮಾನಿಗಳಿದ್ದಾರೆ. ಅವರ ಈ ಮಾತುಗಳಿಂದ ಅವರಿಗೆ ತುಂಬಾನೇ ನೋವಾಗುತ್ತೆ. ಕಷ್ಟ ಯಾರಿಗೆ ಇರಲ್ಲ ಹೇಳಿ? ಹುಟ್ಟಿನಿಂದ ಕೊನೆಯವರೆಗೂ ಒಂದಲ್ಲ ಒಂದು ಕಷ್ಟ ಬಂದೇ ಬರುತ್ತೆ. ಹಾಗಂತ ಹೆದರಿ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ದರ್ಶನ್ ಅವರು ತಾಳ್ಮೆಯಿಂದ ಕಾಯಬೇಕು. ನ್ಯಾಯ ತಡವಾದರೂ ಖಂಡಿತ ಜಯ ಸಿಗುತ್ತೆ. ಕಾನೂನಿನ ಮೇಲೆ ನಂಬಿಕೆ ಇಡಬೇಕು, ಎಲ್ಲ ಒಳ್ಳೆಯದಾಗುತ್ತೆ. ದರ್ಶನ್ ಅವರ ಸಿನಿಮಾ ಕೂಡ ಬರಲು ಸಿದ್ಧವಾಗಿದೆ. ಡೆವಿಲ್ ಸಿನಿಮಾಗೆ ಒಳ್ಳೆಯದಾಗಲಿ ಎನ್ನುವ ಮಾತು ಅಶ್ವಿನಿ ಮೇಡಮ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಹೇಳಿದ್ದು ಸರಿನಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.